ನಿನ್ನ ಹೆಸರೇನಪ್ಪ?
Sir Bhuvana Bhuvaneshwara.
ಹೌದಾ, ಎಷ್ಟನೇ class?
Sir, first standard.
First ಸ್ಟ್ಯಾಂಡರ್ಡಾ? ಪ್ರಯೋಗ ಮಾಡ್ತೀಯ ನೀನುವೇ?
Yes sir.
ಏನ ತಟ್ಟೆ ಏನೇನೋ ವಸ್ತುಗಳನ್ನ ಇಟ್ಕೊಂಡು ಏನೇನವು?
Sir, ಇದು ತಟ್ಟೆಲ್ಲಿ ನೀರು ಇಟ್ಕೊಂಡಿನಿ, ನೀರೊಳಗೆ ಮೊಂಬತ್ತಿ ಹಾಕೊಂಡಿನಿ.
ಮೊಂಬತ್ತಿ ಹಾಕೊಂಡಿಯಾ?
Yes sir.
ಮೊಂಬತ್ತಿ ಏನು ಮಾಡಕ್ ನಾವೀಗ ಪ್ರಯೋಗಕ್ಕೆ?
ಸರ್, ಈಗ ಬೆಂಕಿ ಪಟ್ಟಣದಲ್ಲಿ ಕಚ್ಚಬೇಕು.
ಹಚ್ಬೇಕು. ಹಚ್ಕೊಡ್ರಪ್ಪ ಅವ್ನು ಸಣ್ಣನು ಚೂರು ಯಾರ ಹಚ್ಕೊಡ್ರ, ಏನು ಮಾಡ್ತಾನೆ ನೋಡೋಣ. ಹಚ್ ಬೆಂಕಿ ಹಚ್ಚಿ ಹಿಂದಕ್ಕೆ ಬರ್ರಿ. ಹ್ಞೂ, ಏನು ಮಾಡ್ತೀಯಪ್ಪ ಈಗ? ಅದು ಏನು ಮಾಡ್ತೈತಿ ಕೇಳಿ ಈಗ. ಅದು ಮೊಂಬತ್ತಿ ಏನು ಮಾಡ್ತಿದೆ?
ಸರ್, ಉರಿತೈತೆ.
ಉರಿತಿದ್ದಿಲ್ಲ ಈಗ? ತಡಿ, ನಾವು ಒಂದು ಸ್ವಲ್ಪ ಹೊತ್ತು ನೋಡ್ತೀವಿ ಉರಿ ಅದನ್ನ.
ಎಸ್ ಸರ್.
ಹಾಂ, ಉರಿತಿದೆ ಕಣ. ಹ್ಞೂ, ಈಗ ಏನು ಮಾಡ್ತೀಯ ನೀನೀಗ?
ಸರ್, ಈ ಗ್ಲಾಸ್ ಮುಟ್.
ಮುಚ್ತೀಯಾ? ತಡಿ ತಡಿ ನೋಡೋಣ, ಮುಚ್ಚು ನೋಡೋಣ ಏನಾಗುತ್ತೆ. ಹ್ಞೂ, ಮುಚ್ಚು, ನಿಧಾನಕ್ಕೆ ಮುಚ್ಚು. ಹಾಂ, ಮುಚ್ಚು. ಹ್ಞೂ, ಹಾಂ, ಇಡು. ಹಾಂ, ಇಟ್ಟಾ? ಹಾಂ, ಮೊಂಬತ್ತಿ ಇಟ್ಟ ಕಣೋ, ನೋಡೋಣ ಏನಾಗುತ್ತೆ. ಹ್ಞೂ, ಉರಿತೈತಿಲ್ಲ? ಯಾಕೋ ಸಣ್ಣ ಉರಿತೈತಲ್ಲ. ಅಯ್ಯೋ, ಹೋಗಿ ಬಿಡ್ತಾ?
Yes sir.
ಅಯ್ಯೋ, ಉರಿತಿದ್ದಿದ್ದು ಹೋತಲ್ಲ, ಯಾಕೆ ಹೋಯ್ತು ಭುವನ?
ಸರ್, ಈ ಸುತ್ತಮುತ್ತ ಆಕ್ಸಿಜನ್ ಇತ್ತು, ಅದಕ್ಕೆ ಉರಿತೈತ್ತು ಫಸ್ಟು.
ಹ್ಞೂ.
ಇಟ್ರೊಳಗೆ ಮುಚ್ಚಿದಾಗ ಆಕ್ಸಿಜನ್ ಇರೋವರೆಗೂ ಉರಿತು, ಆಮೇಲೆ ಹೋತು.
ಹಾಂ. ಓ, ಎಷ್ಟು ಚೆನ್ನಾಗಿ ತಿಳ್ಕೊಂಡನು. ಆಕ್ಸಿಜನ್ ಇರೋವರೆಗೂ ಅದೇನಾಯ್ತು?
ಉರಿತೈತು.
ಈಗ ಆಕ್ಸಿಜನ್ ಇಲ್ವಾ? ಅದಕ್ಕೋಸ್ಕರ ಅದೇನಾಯ್ತು?
ಹೋತು.
ಹೋತಾ? ಹಂಗಾರೆ ಏನು ನಿನ್ನ ಪ್ರಯೋಗದ ಹೆಸರು?
ಸರ್, ಆಕ್ಸಿಜನ್.
ಯಾಕೆ ಬೇಕು?
ಸರ್, ಆಕ್ಸಿಜನ್ ಉರಿಯಕ್ಕೆ.
ಆಕ್ಸಿಜನ್ ಉರಿಯಕ್ಕ ಬೇಕಾ, ಬೆಂಕಿ ಉರಿಯಕ್ ಬೇಕಾ?
ಸರ್, ಬೆಂಕಿ ಬೆಂಕಿ.
ಹಾ, ಹಾಗಾದ್ರೆ ಏನು ಹೇಳು ನಿನ್ನ ಪ್ರಯೋಗದ ಉದ್ದೇಶ? ಬೆಂಕಿ ಉರಿಯೋದಕ್ಕೆ
ಆಕ್ಸಿಜನ್ ಬೇಕು.
ಹ್ಮ್, ನಾವು ಅದೇ ಆಕ್ಸಿಜನ್ನ ಉಸಿರಾಡೋದು ಗೊತ್ತಾ? ನೀನ್ ಮುಂದೆ ಬಾ, ನಾಲ್ಕನೇ ತರಗತಿ ಐದನೇ ತರಗತಿ ಬಂದಾಗ ಆಕ್ಸಿಜನ್ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊತೀಯ. Good, very good.